ಹಾಯ್ ಎಲ್ಲರೂ ಹೇಗಿದ್ದೀರಾ? ಯಾರ್ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿದಾರೋ ಅವರೆಲ್ರಿಗೂ thanks ಹೇಳೋಕ್ಕೆ ಇಷ್ಟಪಡ್ತೀನಿ. ಇದು ನಮ್ಮದು ತವ್ರ ಮನೆ, ಊರಿಂದು ಲಾಗ್ ಆಗಿರುತ್ತೆ. ಇದು ನಮ್ಮ ತಮ್ಮನ ಮಗನ ನಾಮಕರಣಕ್ಕೆ ಅಂತ ಬಂದಿದ್ದು. ಇದು ನೈಟು ಮಾಡಿರೋದು ಲಾಗ್ ಇದು. ನಾವು ಹಿಂದಿನ ನಾಳೆ ನಾಮಕರಣ ಅಂದಾಗ ಇವತ್ತು ರಾತ್ರಿ ಬಂದಿದ್ದು, ಇದನ್ನೆಲ್ಲ ವೀಡಿಯೋ ಮಾಡ್ತಾಯಿದ್ದೀನಿ. ಇದು ಬಂದು ನಮ್ಮದು 100 ವರ್ಷದ ಹಳೆ ಮನೆ, ತುಂಬಾ ಚೆನ್ನಾಗಿದೆ. ಇಲ್ಲಿ ನನ್ನ ತಮ್ಮ ಟೈಲರು, ಜೆಂಟ್ಸ್ದು ಪ್ಯಾಂಟ್ ಮತ್ತು ಶರ್ಟು ಸ್ಟಿಚ್ ಮಾಡ್ತಾನೆ. ತುಂಬ ಹಳೆ ಕಾಲದ ಮನೆ, ತುಂಬ ಗಟ್ಟಿಮುಟ್ಟಾಗಿ ಚೆನ್ನಾಗಿ ಕಟ್ಟಿದ್ದಾರೆ. ಇಲ್ಲಿ ಇವಳು ನನ್ನ ತಂಗಿ ಮಗಳು. ಇವಳು ಇಲ್ಲೆಲ್ಲ ಮಕ್ಕಳ ಜೊತೆಗೆಲ್ಲ ಕಾಮಿಡಿ ಮಾಡ್ಕೊಂಡು ಏನೋ ಮಾಡ್ತಾಯಿದ್ಲು. ಇವರು ನನ್ನ ತಂಗಿ ಮಕ್ಕಳು ಇಬ್ಬರು, ನನ್ನ ಮಕ್ಕಳು ಇಬ್ಬರು. ಇದು ಮುಚ್ಚಿಗೆ ಅಟ್ಟ ಒಂದು ತುಂಬ ದೊಡ್ಡ ದಪ್ಪ ಮರದಲ್ಲೆಲ್ಲ ಮಾಡಿದ್ದಾರೆ. ಇವಳು ನನ್ನ ತಂಗಿ ಅಡುಗೆ ಮಾಡ್ತಾಯಿದ್ಲು. ಧರ್ಮಸ್ಥಳಕ್ಕೆ ಹೋಗಿ ಗುಂಡ ಮಾಡಿಸ್ಕೊಂಬಂದಾಳೆ. ಯಾವಾಗ ನೋಡಿದ್ರು ಫಂಕ್ಷನ್ ಇರೋ ಟೈಮಲ್ಲೇ ಗುಂಡ ಮಾಡಿಸ್ಕೊಂಬರ್ತಾಳೆ. ಇದು ಹಿಂದೆ ಮನೆ, ನಮ್ಮದು ಹಿಂದೆ ಪಾತ್ರೆ ತೊಳೆಯೋದು, ನಮ್ಮದು ಪುಟಾಣಿ ಅಡುಗೆ ಮನೆ. ಇಲ್ಲಿ ಬೆಳಗ್ಗೆ ರೆಡಿ ಮಾಡ್ತಾಯಿದ್ವಿ. 12 ಗಂಟೆಗೆ ಬರ್ತಾರೆ ಅಂತಂದು ಹೇಳ್ಬಿಟ್ಟು ಇದೆಲ್ಲ ರೆಡಿ ಮಾಡೋಣ ಅಂತಂದು ಚಿಕ್ಕದಾಗಿ ಮಾಡಿಸ್ಕೊಂಬಂದಿದ್ದ ಒಂದು ಫೋಟೋನ. ಅದಕ್ಕೆ ನಾವು ಹಿಂದೆ ಸ್ಕ್ರೀನ್ ಹಾಕ್ಬಿಟ್ಟು ಮತ್ತು ಹೂವು ಮತ್ತು ಬಲೂನಿಂದ ಡೆಕೋರೇಷನ್ ಮಾಡೋಣ ಅಂತ ಮಾಡ್ತಾಯಿದ್ವಿ. ರೆಡಿ ಆಯಿತು ಕೊನೆಗೆ. ಇವರು ಶಿವಮೊಗ್ಗದವರು, ನಮ್ಮ ಅತ್ತೆ ಎದುರುಗಡೆ ಮನೆ, ನಮ್ಮ ಅತ್ತೆ ಸೊಸೆಯವರು. ಅವರಿಗೆಲ್ಲ ನಮ್ಮ ಅಕ್ಕ ಸೀರೆ ತೊಗೊಂಬಂದ್ಬಿಟ್ಟು ತೋರಿಸ್ತಾ ಇದ್ವಿ, ಯಾವ ಥರ ಚೆನ್ನಾಗಿದೆ ನೋಡು ಅಂತಂದು. ಫೈನಲಾಗಿ ಈ ಥರ ರೆಡಿ ಮಾಡಿದ್ವಿ. ಹತ್ರದಿಂದ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು, ಚೆನ್ನಾಗಿ ರೆಡಿ ಮಾಡಿದ್ವಿ ನಾವು. ಅದಾದಮೇಲೆ ಇನ್ನೇನು 12 ಗಂಟೆ ಆಯಿತು ಅನ್ನೋಷ್ಟ್ರಲ್ಲಿ ಅವ್ರು ಬಂದರು. ಈ ಥರ ಎಲ್ಲ ಬೆಳ್ಳಿದು ಉಂಗುರ ಎಲ್ಲ ತೊಗೊಂಬಂದಿದ್ರು. ಒಂದು ವೀಡಿಯೋ ಮಾಡಿದ್ರು, ಚೆನ್ನಾಗಿತ್ತು, ಅದನ್ನೊಂದು ಆ್ಯಡ್ ಮಾಡಿದ್ದೆ. ಇವರು ಬಂದು ಪ್ರಿಯಾ ಇದ್ದಾಳಲ್ಲ ನಮ್ಮ ತಮ್ಮನ ಹೆಂಡ್ತಿ, ಅವರ ಅಣ್ಣ ಇವರು. ಅವ್ರ ಅಣ್ಣನೇ ಪಾವ ಬೇಕಲ್ಲ ಪುಟ್ಟಿ ಎಲ್ಲ ಸಾರಿ ತೊಟ್ಲೆಲ್ಲ ತೊಗೊಂಬರ್ತಾರೆ. ಅದು ನಮ್ಮ ಮನೆ ಎದುರುಗಡೆ ಮೈಲಾರ ದೇವಸ್ಥಾನ ಇದೆ. ಫಸ್ಟ್ ದೇವಸ್ಥಾನಕ್ಕೆ ಹೋಗಿ ತೊಟ್ಲು ಪೂಜೆ ಮಾಡಿಸ್ಕೊಂಡು ಪಾಪನ ದೇವ್ರಿಗೆ ಮುಟ್ಟಿಸ್ಕೊಂಡು ಮನೆ ಕರ್ಕೊಂಬರ್ತಿದ್ವಿ. ನಮ್ದು ಏನು ಮುಹೂರ್ತದ ಬಾಗಿಲಿದೆ, ಅಲ್ಲಿ ಇಟ್ಬಿಟ್ಟು ಪೂಜೆ ಮಾಡ್ತಾರೆ. ತೊಟ್ಲನ್ನ ಅಲ್ಲಿ ಇಟ್ಬಿಟ್ಟು ಹಾಲೆಲ್ಲ ಕಳಸಕ್ಕೆ ಹಾಲೆಲ್ಲ ಯಾವುದು ವಿಘ್ನೇಶ್ವರಗೆ ಹಾಲೆಲ್ಲ ಹಾಕ್ಬಿಟ್ಟು ಪೂಜೆ ಮಾಡ್ತಾರೆ ಬಾಗಿಲಲ್ಲಿ ಇಟ್ಬಿಟ್ಟು. ಅದು ಪೂಜೆ ಎಲ್ಲ ಆದಮೇಲೆ ಇವ್ರಿಗೆ ಶಾಸ್ತ್ರದಂಗೆ ಒಂದು ಬಟ್ಟೆ ಕೊಡ್ತಾರೆ, ಹೊಸ ಬಟ್ಟೆ ಹಾಕ್ತಾರೆ. ಈ ಕೆಳಗಡೆ ಪೂಜೆ ಮಾಡೋದು ನೋಡೋಕ್ಕೆ ಬಿಡಲಿಲ್ಲ ಇವರು. ಫೋಟೋಗ್ರಾಫರು ಜಾಗನೇ ಬಿಡಲಿಲ್ಲ ನನಗೆ ವೀಡಿಯೋ ಮಾಡೋಕ್ಕೆ ಕೆಳಗಡೆ. ಹಾಗೆ ಪೂಜೆ ಎಲ್ಲ ಆದಮೇಲೆ ಇವ್ರಿಗೊಂದು ಶಾಸ್ತ್ರಕ್ಕೇನೆ ಒಂದು ಪ್ಯಾಂಟು ಒಂದು ಶರ್ಟ್ ಕೊಡ್ತಾರೆ ಅವನಿಗೆ. ಹಾಗೆ ಇವನು ತುಂಬ ಅಳ್ತಾನೇ ಇದ್ದ ಪಾಪು. ಎಷ್ಟು ಅಳ್ತಾ ಇದ್ದ ಅಂದರೆ, ಎಷ್ಟು ಸುಣ್ಣು ಮಾಡಿದ್ರು ಏನು ಮಾಡಿದ್ರು ಅಳ್ತಾ ಇರಲಿಲ್ಲ ಪಾಪ. ಅವನೊಂದು ಹೊಸ ಬಟ್ಟೆ ಕೂಡ ಹಾಸ್ಕೊಳ್ಳಿಲ್ಲ ನಮ್ಮ ಮನೇದು, ಅಷ್ಟು ಅಳ್ತಾ ಇದ್ದ. ಅದರಲ್ಲೇ ನಾಮಕರಣ ಮಾಡೋ ಥರ ಆಯಿತು. ಏನು ಒಟ್ಟಿನಲ್ಲಿ ಏನೋ ಚೆನ್ನಾಗೈತಲ್ಲ ಅಷ್ಟು ಸಾಕು. ಇಲ್ಲಿ ತೊಟ್ಲೆಲ್ಲ ರೆಡಿ ಮಾಡ್ತಾಯಿದ್ರು. ಇದು ನಮಗೆ ಬಿದಿರು ತೊಟ್ಲಲ್ಲೇ ಮಾಡಬೇಕು ಅಂತ ಇರೋದು ಶಾಸ್ತ್ರ. ಈಗ ಆರ್ಟಿಫಿಷಿಯಲ್ ಸ್ಟೀಲ್ದು ಅದೆಲ್ಲ ತೊಟ್ಲೆಲ್ಲ ಬೇಡ ಅಂತ ಬಿದ್ರದೇ ಬೇಕು ಅಂತ ಬಿದಿರು ತೊಟ್ಲಲ್ಲಿ ಮಾಡ್ತಾಯಿರೋದು. ಚೆನ್ನಾಗಿ ರೆಡಿ ಮಾಡಿದರು. ಎಲ್ಲ ಹೂವೆಲ್ಲ ಹಾಕ್ಬಿಟ್ಟು ಇಲ್ಲಿ ಕಳಸನೆಲ್ಲ ಇಟ್ಬಿಟ್ಟು ಚಿಗಣಿ ಟೊಮ್ಟ ಎಲ್ಲ ಇಟ್ಬಿಟ್ಟು ಮರ ಎಲ್ಲ ರೆಡಿ ಮಾಡ್ತಾಯಿದ್ದಾರೆ. ಇವರೇ ನಮ್ಮ ದೊಡ್ಡಕ್ಕನೇ ಎಲ್ಲ ಹಾಕೋದು, ಪಾಪನ ತೊಟ್ಲಿಗೆ ಹಾಕೋದು. ಎಲ್ಲ ಮುಗೀತು ಕೊನೆಗೆ ಫಸ್ಟ್ ನಮ್ಮ ದೇವ್ರ ಹೆಸ್ರು ಬಿಟ್ಟು ಆಮೇಲೆ ಚಿರಾಗ್ ಅಂತಂದು ಹೆಸ್ರು ಕರೆದ್ವಿ. ಅಕ್ಕ ಹೆಸರೆಲ್ಲ ಇಟ್ಟಾದ ತಕ್ಷಣ ನಮ್ಮ ಕಡೆ ಸ್ವೀಟು ಅಂತಂದು ಹುರ್ಗಡ್ಲೆ ಮತ್ತು ಸಕ್ಕರೆ ಎಲ್ರಿಗೂ ಹಂಚ್ತೀವಿ. ಅದಾದಮೇಲೆ ಅಲ್ಲಿ ದಾರ ಕಾಣಿಸ್ತಿದ್ರೆ ತೊಟ್ಲಲ್ಲಿ, ಅದ್ರಾಗೊಂದು ಬೆಲ್ಲ ಕಟ್ಟಿರ್ತಾರೆ. ಅದು ಯಾರು ತೊಟ್ಲಿಗೆ ಹಾಕಿರ್ತಾರೆ ಅತ್ತೆಯವರು, ಅವರೇ ಬಿಚ್ಚಬೇಕು ಅದನ್ನು. ಆ ಬಿಚ್ಚೋ ಟೈಮಲ್ಲಿ ನೋಡಿರಿ ಯಾವ ಥರ ಹೊಡಿತಾರೆ ಅಂತ ತಮಾಷೆ ಮಾಡಿಕೊಂಡು. ಇಲ್ಲಿ ತುಂಬ ಜನ ಬಂದಿದ್ದರು. ಅಂದರೆ ಹೊರ್ಗಡೆ ಎಲ್ಲ ಕೂತಿದ್ರು ಜನ. ನಾವು ಅಷ್ಟು ಹೊರ್ಗಡೆ ಎಲ್ಲ ಹೋಗಿ ವೀಡಿಯೋ ಮಾಡೋಕ್ಕಾಗಲಿಲ್ಲ, ನನಗೂ ಒಂದು ಸ್ವಲ್ಪ ಹುಷಾರಿರಲಿಲ್ಲ ಅವಾಗ. ಆಮೇಲೆ ಇವಳು ನಮ್ಮ ಅಕ್ಕ, ಅದನ್ನು ದಾರ ಬಿಚ್ಚಬೇಕು, ಬಿಚ್ಚಬೇಕಾದ್ರೆ ಹೊಡಿತಾರೆ ಇವಳಿಗೆ ನೋಡಿ ತಮಾಷೆ ಮಾಡಿಕೊಂಡು ಎಲ್ಲ ಆಯಿತು. ತುಂಬಾ ಚೆನ್ನಾಗಾಯಿತು ಫಂಕ್ಷನ್ ಅಂತ. ಸುಮಾರು ಜನ ಬಂದಿದ್ದರು, ಚೆನ್ನಾಗಾಯಿತು. ಎಲ್ಲರೂ ಫಂಕ್ಷನೆಲ್ಲ ಮುಗಿಸ್ಕೊಂಡು ಎಲ್ಲರೂ ಹೋದರು. ನಾವು ಲಾಸ್ಟಲ್ಲಿ ಊಟ ಮಾಡ್ತಿದ್ವಿ. ಎಲ್ಲಿ ನಮ್ಮದೇ ಲಾಸ್ಟ್ ಅಂದರೆ ಇಷ್ಟೇ ಜನ ಇದ್ದಿದ್ದು. ತುಂಬಾ ಚೆನ್ನಾಗಿತ್ತು ಊಟ ಅಂತೂ, ಅಡುಗೆ ಚೆನ್ನಾಗಿ ಮಾಡಿದರು ಭಟ್ರು. ಇವನು ಬಂದು ನಮ್ಮ ದೊಡ್ಡಕ್ಕನ ಮಗ, ಅವನೇನು ಮೇಲೇ ತಲೆ ಮೇಲೆ ಎತ್ತುತ್ತಾನೆ ಇಲ್ಲ, ವೀಡಿಯೋ ಮಾಡ್ಕೊತೀವಿ ಅಂತಂದು. ಇವನು SLC ಓದ್ತಿದ್ದಾನೆ. ನಾವೆಲ್ಲರೂ ಲಾಸ್ಟಲ್ಲಿ ಫೋಟೋ ತೆಕ್ಕೊಂಡಿದ್ವಿ ಎಲ್ಲ, ಅದನ್ನ ಕ್ಲಿಪ್ಪಿಂಗ್ ಹಾಕ್ತೀನಿ. ಇವಳು ನನ್ನ ತಂಗಿ, ತಂಗಿ ಮಗಳು, ನನ್ನ ತಂಗಿ ಮಗ, ಇವ್ರು 4 ಜನ ನಮ್ಮ ಅಕ್ಕ ತಂಗಿಯವರು. ಎಲ್ಲರೂ ಊರಿಗೆ ಹೊರಟರು ಬಿಟ್ಟು ಬರೋಕ್ಕೆ ಅಂತ ಹೊರ್ಗಡೆ ಹೋಗ್ತಾಯಿದ್ವಿ. ನಮ್ಮ ಅತ್ತಿಗೆ ಅವರೆಲ್ಲ ಹೋಗ್ತಾಯಿದ್ರು, ಕಳಿಸ್ಬಿಟ್ಟು ಬಂದ್ವಿ. ಇದು ನೆಕ್ಸ್ಟ್ ಡೇ ಲಾಗು. ಇದು ನಮ್ಮೂರಲ್ಲಿ ಕೆರೆ ಒಳಗಡೆ ಒಂದು, ಊರಿಂದ ಆಚೆ ಕೆರೆ ಒಳಗಡೆ ಒಂದು ದೇವಸ್ಥಾನ ಇದೆ, ಅದು ಕೆರೆ ಕೊಡಮ್ಮ ಅಂತ ಹೇಳ್ತಾರೆ. ಅದು ವರ್ಷ ವರ್ಷ ಪೂಜೆ ಮಾಡ್ತಾರೆ ಈ ರೀತಿ. ಊರಿಗೆಲ್ಲ ಊಟ ಹಾಕ್ಸ್ತಾರೆ. ಊರಲ್ಲೆಲ್ಲ ಈ ಥರ ದೇವ್ರ ಮೆರವಣಿಗೆ ಮಾಡ್ಕೊಂಡೋಗಿ ಯಾವುದ್ಯಾವ ದೇವಸ್ಥಾನ ಇದೆ ಆ ದೇವಸ್ಥಾನದಲ್ಲೆಲ್ಲ ಹೋಗ್ಬಿಟ್ಟು ಪೂಜೆ ಮಾಡ್ಕೊಂಬರ್ತಾರೆ. ದೇವ್ರು ಬರೋ ಟೈಮಲ್ಲಿ ಎಲ್ಲರೂ ರೋಡಿಗೆಲ್ಲ ನೀರು ಹಾಕ್ಬಿಟ್ಟು ಯಾರಾದರೂ ಆರತಿ ಬೆಳಗಾರು ಹಣ್ಣುಕಾಯಿ ಮಾಡಿಸ್ಕೊಳ್ಳೋರು ಎಲ್ಲ ಮಾಡ್ತಾರೆ. ಚೆನ್ನಾಗಿರ್ತದೆ ಪೂಜೆ ಮಾಡೋದು. ಇಲ್ಲಿ ಬಂದು ಮೈಲಾರಲಿಂಗೇಶ್ವರ ದೇವಸ್ಥಾನ ನಮ್ಮ ಮನೆ ಎದುರುಗಡೆ ಇದೆಯಲ್ಲ, ಅಲ್ಲಿ ಒಳಗಡೆ ಹೋಗ್ಬಿಟ್ಟು ಅವರೆಲ್ಲ ಹಣ್ಣುಕಾಯಿ ಪೂಜೆ ಮಾಡಿಸ್ಕೊಂಡು ಮತ್ತೆ ವಾಪಸ್ಸು ಅಲ್ಲಿ ಹೋಗ್ತಾರೆ. ಎಲ್ಲ ದೇವಸ್ಥಾನಗಳು ಸುತ್ತಾಕೊಂಡು ಪೂಜೆ ಮಾಡ್ಕೊಂಡು ವಾಪಸ್ ಹೋಗ್ತಾರೆ. ಅಲ್ಲಿ ಹೋಗಿ ಯಾರ್ಯಾರು ಕಳಸ ಇಟ್ಕೊಂಡಿದ್ದಾರಲ್ಲ, ಒಬ್ರೊಬ್ರನ್ನೇ ಕುಂಭ ಹೊತ್ಕೊಂಡಿದ್ದಾರಲ್ಲ, ಒಬ್ರೊಬ್ರನ್ನೇ ಕರೆಸ್ಬಿಟ್ಟು ಅವ್ರು ಪೂಜೆ ಮಾಡಿ ಇಳಿಸೋದು. ಅದೆಲ್ಲ ಪೂಜೆ ಮಾಡೋಷ್ಟೊತ್ತಿಗೆ 1:30 2 ಗಂಟೆ ಆಗುತ್ತೆ. ಇದು ಏನೋ ಬಾಗಿನ ಸಾಮಾನು ಅಂತ ಪುಟ್ಟಿ ಇದೆಲ್ಲ ಅದರೆಲ್ಲ ಹೊತ್ಕೊಂಡು ಹೋಗ್ತಾರೆ ಅವರು. ಚೆನ್ನಾಗಿತ್ತು ನೋಡೋಕ್ಕೆ. ನಾವು ಹೋಗಿದ್ದ ದಿನನೇ ನಮಗೂ ನೋಡೋ ಅದೃಷ್ಟ ಸಿಕ್ತು. ಇಲ್ಲಿಂದ ಹೋಗೋಷ್ಟೊತ್ತಿಗೆ 2 ಗಂಟೆಗೆ ಅಷ್ಟೊತ್ತಿಗೆ ಊಟ ಎಲ್ಲ ಸ್ಟಾರ್ಟ್ ಆಗುತ್ತೆ. ಯಾರು ನಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. Thank you for watching. Thank you.